ಕಮೆಂಟ್ಸ್ ಆಗಿರಬಹುದು, ಇಲ್ಲ ಬೇಡದೇ ಇರುವಂಥ ಕಮೆಂಟ್ಗಳು ಜಾಸ್ತಿ ಬಂದೇ ಬರುತ್ತೆ.
ಹ್ಮ್. ಹ್ಮ್.
ಪಾಸಿಟಿವ್ ಇದ್ದಾಗ ನೆಗೆಟಿವ್ ಇದ್ದೇ ಇರುತ್ತೆ. ಸೊ ಅದನ್ನೆಲ್ಲ ಹೇಗೆ ಫೇಸ್ ಮಾಡ್ತೀರಾ?
ಹ್ಮ್. ಸ್ಟಾರ್ಟಿಂಗಲ್ಲಿ ನಾನು ಆ್ಯಕ್ಟರ್ಕ್ಕಿಂತ ಮುಂಚೆ ಕೂಡ ಕಮೆಂಟ್ಗಳು ಬರ್ತಿತ್ತು ನನಗೆ. ಸೊ ಅವಾಗೆಲ್ಲ I am literally crying, ಹೋಗ್ಬಿಟ್ಟು ಅಳ್ತಾ ಇದ್ದೆ. ಅಮ್ಮ ಅಪ್ಪಂಗೂ ಹೇಳ್ತಾ ಇರಲಿಲ್ಲ. ನಮ್ಮ ತಂದೆ ತಾಯಿ ಹೇಗೆ ಅಂತಂದರೆ, ಅವ್ರಿಗೆ ಗೊತ್ತು ನಾನು ಒಟ್ನಲ್ಲಿ ನನ್ನ ನಾನು ತುಂಬ ಸ್ಪೋರ್ಟಿ, ತುಂಬ ಬೋಲ್ಡ್ ಗರ್ಲ್ ಅಂತ. ನಾನು ಆ, ಕೂತ್ಕೊಂಡು ಮ್, ಅಳೋದು, ಯಾಕೆ ಹಿಂಗೆ ಆಗ್ತಿದೆ, ನಾನು ಬಿಟ್ಬಿಡ್ತೇನೆ ಸೋಷಿಯಲ್ ಮೀಡಿಯಾ, ನಾನು ಡಿಸೇಬಲ್ ಮಾಡಿದ್ದು ಉಂಟು, ಬೇಡ ಸೋಷಿಯಲ್ ಮೀಡಿಯಾ ಅಂತ. Then ಏನಾಯಿತು ಅಂತಂದರೆ, ನಾನು ಫೇಮಸ್ ಆಗ್ತಾ ಇದ್ದೀನಿ, ನಾನು ಇದರಿಂದ ಗೊತ್ತಾಗ್ಬಿಟ್ಟೆ ತಾನು ಅವ್ರು ಕಮೆಂಟ್ ಮಾಡ್ತಿರೋದು. ಫುಲ್ ನಾನು ಪಾಸಿಟಿವ್ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದೆ.
ಹ್ಮ್ ಹ್ಮ್.
ಕಮೆಂಟ್ ಮಾಡೋರಿಗೇನು, ಅವ್ರು ಆರಾಮಾಗಿ ಅವ್ರು ಡೇಟಾ ಖರ್ಚು ಮಾಡೋ ಕಮೆಂಟ್ ಮಾಡ್ತಾರೆ, ನನಗೆ ವ್ಯೂಸ್ ಸಿಗುತ್ತೆ, ನನ್ನ ನಂದು ಅಕೌಂಟ್ ರೈಸ್ ಆಗುತ್ತೆ ಅಂದ್ಬಿಟ್ಟು.
ಹ್ಮ್ ಹ್ಮ್.
ಇವಾಗೆಲ್ಲ ಇನ್ನೂ ಬೇಕಾದ್ರೆ ಕಮೆಂಟ್ ಮಾಡಿ, ಕಮೆಂಟ್ ಮಾಡಿದಷ್ಟು ನಾವು ಫೇಮಸ್ ಆಗ್ತೀವಿ, ಬಟ್ ಒಳ್ಳೆ ರೀತಿಲಿ ಕಮೆಂಟ್ ಮಾಡಿ.
ಓಕೆ, so ನಾವು ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್, ನೀವಿರುವಂಥ ಪ್ಲ್ಯಾಟ್ಫಾರ್ಮ್ ಬಗ್ಗೆ ಮಾತಾಡಿದ್ವಿ.
Yeah
ಆ್ಯಂಡ್ ಸ್ಲೋಲಿ ಸ್ವಿಚಿಂಗ್ ಆ್ಯಕ್ಟರ್ ಆಗಿ, ಮಾಡೆಲ್ ಆಗಿ ಕಾಣಿಸ್ಕೊಂಡ್ರಿ.
yes yes yes
so acting ಫೀಲ್ಡಿಗೆ ಬಂದಾಗ ಎಷ್ಟು ಕಷ್ಟ ಆಯಿತು? ಆ್ಯಂಡ್ ಆಲ್ಸೋ ಈ ಕಾಸ್ಟಿಂಗ್ ಕೌಚ್ ಅನ್ನೋದು ನಮ್ಮ ಇಂಡಸ್ಟ್ರಿಲಿ ಏನಾದರೂ ನಡೀತಿದ್ಯಾ?
yeah ಆ್ಯಕ್ಚುಲಿ ಕಾಸ್ಟಿಂಗ್ ಕೌಚ್ ಅನ್ನೋದು ನನ್ನ ಪ್ರಕಾರ ಎಲ್ಲ ಆಗಿದೆ, ಆಗ್- ಆಗ್ತಿದೆ ಅಂತ ಹೇಳ್ತಾರೆ. ನನ್ನ ಪ್ರಕಾರ ನನಗೆ ಅಂಥ ಅನುಭವ ಆಗಿ ಆಗಿದೆ ನನಗೆ. ಹೆಂಗೆ ಅಂತಂದರೆ, ಒಂದು ಆ, ಒಂದೇನೋ ಒಂದು ಸಲ ಅನುಭವ ಆಗಿದೆ. ನಾನಿದು ಇವತ್ತು ಹೇಳ್ತಾ ಇದ್ದೀನಿ. ಸ್ಟಾರ್ಟಿಂಗಲ್ಲಿ ನನಗೆ ಇಂಡಸ್ಟ್ರಿ ಬಗ್ಗೆ ಏನಂದರೆ ಏನೂ ಗೊತ್ತಿರಲಿಲ್ಲ. ಯಾಕಂದರೆ ನಾನು that time ನಾನು ಇಂಡಸ್ಟ್ರಿ ಬರುವಾಗ I'm seventeen years old. When I am two thousand twenty two ನಾನು ಸೆವೆಂಟೀನ್ ಇಯರ್ಸ್. ಸೊ ಅವಾಗ ಹೇಗಾಗ್ತಿತ್ತು ಅಂದರೆ, ಕಾಲೇಜ್ ಬಿಟ್ಟು ಮನೆ, ಮನೆ ಬಿಟ್ಟು ಕಾಲೇಜ್. ನಾನು ಹಾಗೆ ಹೇಳಿದೆ ನನಗೆ ಒಂದೇ ಟೂ ತ್ರೀ ತೊಗೊಂಡು ಬರ್ತಿದೆ ಅಂತ. ನನಗೆ ಏನಾಯ್ತಂದರೆ, ನನಗೆ ತುಂಬ ಕಷ್ಟ ಆಯಿತು. ಈ ಥರ ನಾನು ಸ್ಟಾರ್ಟಿಂಗಲ್ಲಿ ಯಾವ ಟ್ವೆಂಟಿ ಪ್ರಾಜೆಕ್ಟ್ ನಾನು ಎಟ್ ಎ ಟೈಮ್ ಒಪ್ಕೊಂಡಿದ್ದೆ, ಶಾರ್ಟ್ ಫಿಲಮು, ಆಲ್ಬಮ್ ಸಾಂಗ್ ಅಂತ. ಒಂದೂ ಆಗಲಿಲ್ಲ, ಸೀರಿಯಸ್ ಆಗಿ ಒಂದು ಕೂಡ ನಡೀಲಿಲ್ಲ. ಅವರು ಡೇಟ್ಗಳು ನನಗೆ ಅವಾಗ ಏನೂ ಗೊತ್ತಿರಲಿಲ್ಲಲ್ಲ. ಸೊ ಸಡನ್ನಾಗಿ ಏನಾಯ್ತಂದರೆ, ನಾನು ಅವಾಗ ಸೆಕೆಂಡ್ ಇಯರ್ ಸೆಕೆಂಡ್ ಸೆಮ್ ಮಾಡ್ತಿದ್ದೆ, ಫಸ್ಟ್ ಇಯರ್ ಸೆಕೆಂಡ್ ಸೆಮ್ ಮಾಡ್ತಿದ್ದೆ. ಅವಾಗ ನನಗೆ ಒಬ್ಬರು ಏನು ಕಾಸ್ಟಿಂಗ್ ಇದ್ರ ಒಬ್ರು ಹೇಳಿದ್ರು, ನೀನು ಮೈಸೂರು ಬೆಂಗಳೂರಿಂದ ಅಂದರೆ ಆಗಲ್ಲ, ನೀನು ಶ್ ಏನೇ ಮೂವಿ ಮಾಡಬೇಕಂದ್ರೂ ಬೆಂಗಳೂರಲ್ಲೇ ಇರಬೇಕು ಅಂದಾಗ ನಾನು ಅಪ್ಪ ಅಮ್ಮಂಗೂ ಹೇಳಿಲ್ಲ. I shifted to Bangalore.
Hmm hmm.
I shifted to Bangalore. ನಾನು ಯಾರಿಗೂ ಏನೂ ಹೇಳಿಲ್ಲ. ಅಮ್ಮಗೆ ಹಾಂ ಕಾಲೇಜ್ ಹೋಗ್ತಾ ಇದ್ದೀನಿ ಅಂತ ಅಂದೆ. ಬಟ್ ನಾನು ನಮ್ಮ ಅಪ್ಪ ಅಮ್ಮ ಫುಲ್ ಫ್ರೆಂಡ್, ನಾನು ಎಲ್ಲ ಹೇಳ್ಕೊಳ್ತೀನಿ. ಸೊ ನಾನು ಕಾಲೇಜಿಗೆ ಬಂದೆ, ಸಾರಿ ಬ್ಯಾಂಗ್ಳೂರ್ಗೆ ಬಂದೆ. ಬಂದಾದಮೇಲೆ ನಾನು ಒಬ್ರ ಜೊತೆ ಇದ್ದೆ, ಅಂದರೆ she also like industry ಅವ್ರ ಜೊತೆನೇ ಇದ್ದೆ ನಾನು. ಒಂದು ಸಲ ಏನಾಯ್ತಂದರೆ, ನನಗೆ ಒಂದು that one person, I don't know, ನನ್ನ ನೇಮ್ ಹೇಳೋಕ್ಕೂ ಇಷ್ಟ ಇಲ್ಲ, ಅವ್ರಂತ ಫೇಮಸ್ಸು ಇಲ್ಲ, ಹೇಳೋದು ವೇಸ್ಟೆ. ಸೊ ಕಾಲ್ ಮಾಡಿಬಿಟ್ಟು ಈ ಥರ ಒಂದು ಒಂದು ಮೂವಿಗೆ ಆಡಿಷನ್ ಆಗ್ತಿದೆ, ಬಂದು ಕೊಡಿ ನೀವು ಅಂತ. ಹಿ ಟಾಕ್ ವೆರಿ ವೆಲ್, ಆ ಥರ ಇರುತ್ತೆ ಇಂಡಸ್ಟ್ರಿ, ಹಿಂಗಿರುತ್ತೆ ಹಂಗಿರುತ್ತೆ, ಆ ಥರ ಈ ಥರ, ನಿಂಗೆ ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ. ನಾನು ಹಾಂ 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 ಆಯ್ತು ಆಯಿತು ಅಂತ ಹೋದೆ. ಇನ್ನು ಆಡಿಷನ್ ನೆಪದಲ್ಲಿ ನನ್ನ ಜೊತೆ ಮಿಸ್ಬಿಹೇವ್ ಮಾಡಿದ್ರು. ಅಂದರೆ ನಾನು ಹೀರೋ, ನೀನು ಹೀರೋಯಿನ್ನ ಅದು ಬಿಟ್ಟು ಈ ಟಚ್ ಸಮ್ವೇರ್. ಲಿಟ್ರಲಿ ನಾನು ಅಳ್ತಾ ಇದ್ದೀನಿ. ನನಗೆ ಅಲ್ಲ, ನನಗೆ ಅರ್ಥ ಆಯಿತು, ಅಷ್ಟೊಂದೆಲ್ಲ ನಾ ದಡ್ಡಿ ಅಲ್ಲ, ನನಗೆ ಗೊತ್ತಾದಿರೋಷ್ಟು ದಡ್ಡಿ ಅಲ್ಲ. ನನಗೆ ಅವಾಗ ಗೊತ್ತಾಯಿತು, ಹಾಂ ಯಾಕೆ ಈ ಥರ ಅಂತ. Then I quit. ಅದು ಅದೊಂದು ಅದೊಂದು ನನಗೆ ಇನ್ಸಿಡೆಂಟ್ ಆಗಿದ್ದು. Then some casting, ಕಾ not agency ಅಂತಾರಲ್ಲ, ಕಾಸ್ಟ್ ಮಾಡೋರು, ಲೈಕ್ ಜೂನಿಯರ್ ಆರ್ಟಿಸ್ಟ್ ಕಾಸ್ಟ್ ಮಾಡೋರು ಏನು ಮಾಡೋದ್ರಂದರೆ, ನನಗೆ ಫಸ್ಟೆಲ್ಲ ಚೆನ್ನಾಗೇ ಮಾತಾಡಿದರು. ಮಾತೆಲ್ಲ ಆದಮೇಲೆ ನನಗೆ ಏನು ಜೂನಿಯರ್ ಆರ್ಟಿಸ್ಟ್ ಅಂದರೆ ಏನೂ ಗೊತ್ತಿಲ್ಲ ನನಗೆ. ಒಂದು ಸೀರಿಯಲಲ್ಲಿ ನರ್ಸ್ ಕ್ಯಾರೆಕ್ಟರ್ ಕಂಟಿನ್ಯೂಟಿ ಇದೆ, ನನಗೆ ಮಾಡಿಸ್ಕೊಡ್ತೀನಿ ಅಂತ ಅಂದರು. ಹಾಂ ಸರ್, ನಾನು ಮಾಡ್ತೀನಿ ಮಾಡ್ತೀನಿ, ಆದರೆ ಅಮ್ಮ ಬೇರೆ ಥರ ಇರುತ್ತೆ ಇಲ್ಲಿ ಅಂತ. ನನಗೇನು ಗೊತ್ತು ಬೇರೆ ಥರ ಅಂದರೆ ದುಡ್ಡು ಕೊಡಬೇಕಾ ಸರ್, ನಾನು ರೆಡಿ ಇದ್ದೀನಿ ಕೊಡೋಕ್ಕೆ. ಅದು ಅಲ್ಲಮ್ಮ ಅಂದರು. ಮತ್ತೆ ಏನು ಸರ್ ಅಂದೆ. ಅವರು ಇಲ್ಲ ಇಲ್ಲ ಬೇರೆ ಥರ ಇರುತ್ತೆ ಅದು, ನಿಂಗೆ ನಿಂಗೆ ಗೊತ್ತಾಗಲ್ಲ, ಬಟ್ ಜೂನಿಯರ್ ಆರ್ಟಿಸ್ಟ್ ಆಗಬೇಕಂದ್ರೂ ಕೂಡ ಕಮಿಟ್ಮೆಂಟ್ ಇರುತ್ತೆ ಅಂತ ಅಂದರು.
ಹ್ಮ್ ಹ್ಮ್.
ನನಗೆ ಕಮಿಟ್ಮೆಂಟ್ ಅಂದರು ಏನು ಅಂತ ಗೊತ್ತಿಲ್ಲ. ನಾನು ಕಮಿಟ್ಮೆಂಟ್ ಅಂದರೆ ಎಲ್ಲೋ ಇದು ಅಗ್ರಿಮೆಂಟ್ ಅಂತ ಅಂದ್ಕೊಂಡೆ. ಹ್ಞೂ ಸರ್ ನಾನು ರೆಡಿ ಅಂತ. I don't know, ನಾನು ಅಷ್ಟು ಅಷ್ಟು ಫುಲ್ ಮುಗ್ದೆ ಇದ್ದೆ, ಅಷ್ಟು ಇನ್ನೋಸೆಂಟ್ ಇದ್ದೆ.
ಮುಗ್ಧರಿದ್ರಿ.
ಸೊ what happened, ಅವರು ಲಾಸ್ಟಿಗೆ ತುಂಬ ಡೈಲಿ ಕಾಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು, ಬೇರೆ ಥರ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ನನಗೆ ನನಗೆ ಎಲ್ಲೋ ಸರಿ ಅನ್ನಿಸ್ ಸರಿ ಆಗ್ತಾ ಇಲ್ಲ ಅಂತ ಅನ್ ಅನ್ಸೋಕ್ಕೆ ಸ್ಟಾರ್ಟ್ ಆಯಿತು. Then again ನಾನು, ಸರ್ ಯಾಕೆ ಸರ್ ಈ ಥರ ಮಾತಾಡ್ತಿದ್ರ, ನೀನು ಬರ್ತೀಯಾ ಅಲ್ಲಿಗೆ ಬರ್ತೀಯಾ ಇಲ್ಲಿಗೆ ಬರ್ತೀಯಾ? ನಾನು ಸರ್ ಏನು ಮಾತಾಡ್ತಿದ್ದೀರಾ ಸರ್ ಅಂತಂದ್ರೆ, ನೀನೇ ಹೇಳ್ದಲ್ಲಮ್ಮ ನಾನು ರೆಡಿ ಆಗಿದ್ದೀನಿ ಅಂತ. ನಾನು ಅಷ್ಟು ಚೆನ್ನಾಗಿ ಮಾತಾಡ್ತಿದ್ದ ಮನುಷ್ಯ, ನಾನು ಮತ್ತೆ ಫುಲ್ ರೇಸ್ ಆದೆ, ಏನ್ರಿ ಮಾತಾಡ್ತೀರಾ, I use bad words to him. ಆಮೇಲೆ ಫುಲ್ ಅವ್ರು ನನಗೆ ಅಲ್ಲಿ ಬ್ಯಾನ್ ಮಾಡಿಸ್ತೀನಿ, ಇಲ್ಲಿ ಬ್ಯಾನ್ ಮಾಡಿಸ್ತೀನಿ, ಹಂಗೆ ಮಾಡ್ತೀನಿ, ನಾನು ಎಷ್ಟು ಹೆಸ್ರಿದೆ ಗೊತ್ತಾ, ಹಂಗಿದೆ ಗೊತ್ತಾ, ಹಿಂಗಿದೆ ಗೊತ್ತಾ ಅಂತ ಅನ್ನೋಕೆ ಸ್ಟಾರ್ಟ್ ಮಾಡಿದ್ರು. ಆಮೇಲೆ ನೀನು ಜೂನಿಯರ್ ಆರ್ಟಿಸ್ಟ್ಗಳು ಆಯಕ್ಕಿಲ್ಲ, ಹೆಂಗಿದ್ಯಾ? ನಾನು I feel ಹೌದಾ, ನಾನು ಫುಲ್ ಅಳ್ತಾ ಇದ್ದೀನಿ, ನಂಗೆ ಆಗ್ತಾಯಿಲ್ಲ ಆಗ್ತಾಯಿಲ್ಲ ಅಂತ. Then what happened, ನಾನು ಬೃಂದಾವನ ಮಾಡಿ then I get off ನಾ ಅವ್ರನ್ನ ನೋಡಿದೆ. ನೋಡ್ಬಿಟ್ಟು ಹಿಂಗೆ ಮಾಡಿಬಿಟ್ಟು ಫುಲ್ಲು ಹೋಗ್ತಾ ನನ್ನ ಕಣ್ಣಿಂದ ನನ್ನ ಕಡೆ ನನ್ನ ನನ್ನ ಅಡ್ಕೊಂಡು ಅಡ್ಕೊಂಡು ಅಲ್ಲಿ ಹೋಗ್ತಾ ಇದ್ದಾರೆ, ವಿಸಿಬಲ್ ಆಗದೆ ಹೋಗ್ತಾ ಇದ್ದಾರೆ. ಸೊ ನಾನು ಆತ ಹೋಗಿ ಹೇಳ್ದೆ, ನೋಡಿ ನಮ್ಗೆ ನಿಮ್ಗೇನು ಮಾಡಲ್ಲ, ನಾನು ಅಷ್ಟು ಕೆಟ್ಟೋಳಲ್ಲ, ನನಗೆ ಜೂನಿಯರ್ ಆರ್ಟಿಸ್ಟ್ ಹಾಕೋ ಲಾಯಕ್ಕಿಲ್ಲ ಅಂದರೆ ಈಗ ನೋಡಿ ನಾನು ಎಲ್ಲಿದ್ದೀನಿ ಅಂತ. ಬಟ್ ಅದು ಒಂದು ಲೈಫಲ್ಲಿ ಆಗಿದ್ದು ಕೆಟ್ಟ ಅನುಭವ.